ನೋಡಿ, ನೀರ ಕುಡಿತಾ ಇದ್ದಾರೆ. ಈರ ಈರ ನೋಡಿ.
ಇಲ್ಲ, ಇವಾಗ ಇಳ್ಸಿದ್ದ, ಬೆಳಗ್ಗೆ ಇಳ್ಸಿದ್ದ.
ಇಲ್ಲ ಇಲ್ಲ, ಚೆನ್ನಾಗೈತೆ.
ಈರ ಈರ.
ಹುಳಿ ಬಂದ್ಬಿಡ್ತದೆ, ಚೆನ್ನಾಗೈತೆ ಇದು.
ನಾವು ಒಂದ್ಸರಿ ಸುಮ್ಮನೆ ಹಂಗನ್ನ ವಿಡಿಯೋ ಮಾಡೋಣ.
ಟೇಸ್ಟ್ ಚೆನ್ನಾಗೈತೆ.
ನಿಮ್ಮ ಯಜಮಾನ್ರು ಕಳಿಸ್ತೀನಿ
ಕೆಲ್ಸನ.
ಏನು ಅನ್ನಲ್ಲ ನಮ್ಮ ಮನೆಯವರು.
ಈರ ಈರ ಈರ.
ನಮ್ ಕಡೆ ಎಲ್ಲ ಕುಡಿತಾ ಇರ್ತಾರಲ್ಲ ಅಣ್ಣ.
ಅಕ್ಕ ಬನ್ನಿ.
ಬರ್ತಡೆ ನಾಮಕರಣ ಯಾವ ಮದ್ವೆಲೆಲ್ಲ ಕುಡಿತಾ ಇರ್ತೀವಿ, ಇನ್ನೇನು.
ಎಂಡ ಎಂಡ.
ಅವೆಲ್ಲ ತಲೆ ಕೆಡ್ಸ್ಕೊಳಕ್.
ಎಲ್ಲ ಎಂಡ ಕುಡಿತಾ ಇದ್ದಾರೆ ಈರ ದೇವಸ್ಥಾನಕ್ಕೆ ಬಂದು. ನಮ್ಮ ಬಸ್ ನೋಡಿ ಇದೆ.
ನಮ್ ಕಡೆ ಬಂದ ಮೇಲೆ ಕೊಡ್ತಾರೆ ಊಟಕ್ಕೆಲ್ಲ.
ಏ ಯಜಮಾನ, ಇಲ್ಲೇ ಇದ್ದೀನಿ, ಏನ್ ತೆಗೆಯೋದು?
Permission grant.
ಮತ್ ನೀವು ತೆಗಿರ್ಲಿಲ್ಲ.
ಅವ್ರು ನೋಡಿ ಖುಷಿ ಆಗ್ಬಿಟ್ಟವ್ರು ಯಜಮಾನ್ರು. ಏ ಎಲ್ಲ ಇತ್ತ ಆಗ್ತಾವ.
ಏ ರಮೇಶ,
ಹಾ, ಇರು ಇರು, ವಿಡಿಯೋ ಮಾಡ್ತಾ ಇದ್ದೀನಿ.
ಏನ್ ಯಾವ್ದಾರ ಪೈಸಾ ಬೇಕು ನನ್ಗೆ ಅಂತಾನೆ.
ಏ ಎಲ್ರದ್ದು ನಾನು ಎಲ್ರು ಕುಡ್ದು ಬಿಟ್ರಲ್ಲೋ, ಏನೋ ಮಾಡೋದು ಈಗ?
ವೈನ್ಗೇನು?
ಎಲ್ರು ಕುಡ್ದು ಬಿಟ್ಟವ್ರೆ.
ಅಹೋಬಲಂ ಊಟದ ಸ್ಥಳ, ಧರ್ಮಶಾಲೆ. ಅಹೋಬಲಂ ಬಂದಿದ್ದೀರಿ. ನರಸಿಂಹಸ್ವಾಮಿ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನ ನೋಡಿ. ಇದು ಅನ್ನದಾನ ಪ್ರಭು ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬೋರ್ಡ್ ನೋಡಿ. ನೋಡಿ, ನಾವು ಇದೇ ಬಸ್ಸಲ್ಲೇ ಬಂದಿರೋದು. ಇದು ಈ ಬಸ್ ಬಂದು 46 ಸೀಟ್ ಇಡಿಸುತ್ತೆ ಬಸ್ಸು. ತುಂಬ ಚೆನ್ನಾಗಿದೆ ಬಸ್ಸು. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ. ದೇವಸ್ಥಾನ ಅದು ಫ್ರಂಟ್ ದೇವಸ್ಥಾನ. ಇದು ಫ್ರಂಟ್ ಬಾಗಿಲು. ಅಹೋಬಲಂ ನರಸಿಂಹಸ್ವಾಮಿ ದೇವಸ್ಥಾನ ಇರೋದಿಲ್ಲಿ. ಅದು ದೇವಸ್ಥಾನನೂ ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡಿ. ಫ್ರಂಟಿಂದ ನೋಡ್ಕೊಂಡು ಹೋಗ್ಬೇಕು ದೇವಸ್ಥಾನನ. ಬೋರ್ಡ್ ಇದು ತುಂಬ ಚೆನ್ನಾಗಿದೆ ಫ್ರಂಟ್ ದೇವಸ್ಥಾನ ಮಾತ್ರ ನೋಡಿ. ದ್ವಾರದ ಬಾಗಿಲು ಇದು ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ನರಸಿಂಹಸ್ವಾಮಿ ನೋಡಿ.